ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೇದು ಮಾತಾಡಿ ಖುಷಿ ಖುಷಿ ಆಗಿರಿ ಅಂತ ಹೇಳ್ತಾ ನಾನಿಲ್ಲಿ ಎಳ್ಳು ಬೆಲ್ಲವನ್ನು ಹೇಗೆ ಮಾಡೋದು, ಹಾಗೆ ಅದಕ್ಕೆ ಬೇಕಾಗುವಂಥ ವಸ್ತುಗಳು ಏನು ಅಂತ ಹೇಳ್ಬಿಟ್ಟು ಚಿಕ್ಕ ವಿಡಿಯೋದ ಮೂಲಕ ನಾನು ನಿಮಗೆ ಇಲ್ಲಿ ತೋರಿಸ್ತಿದ್ದೀನಿ. ನಾನು ಇಲ್ಲಿ ಎಲ್ಲವನ್ನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಪಾಕಗಳನ್ನ ಸೇರಿಸ್ತಾ ಇದ್ದೀನಿ. ನೀವು ಕೂಡ ಹಬ್ಬವನ್ನು ಖುಷಿಯಾಗಿ ಆಚರಿಸಿದ್ರಿ. ಹಾಗೆ ನಿಮಗೆ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ಕೂಡ ಗೊತ್ತಲ್ವಾ? ಹಾಗೆ ನಾನಿಲ್ಲಿ ಎಳ್ಳು ಬೆಲ್ಲಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂತ ಹೇಳಿದ್ರೆ, ಮೇಯ್ನಾಗಿ ಬಿಳಿ ಎಳ್ಳು, ಆಮೇಲೆ ಬಿಳಿ ಬೆಲ್ಲ, ಇದು ಮೇಯ್ನಾಗಿ ಬೇಕಾಗಿಂಥದ್ದು. ಹಾಗೆ ಇದು ಪೌಷ್ಟಿಕ ಹೌದು, ರುಚಿಕರನೂ ಹೌದು. ಹಾಗೆ ಇದರ ಜೊತೆಗೆ ಹುರಿಗಡಲೆ, ಕೊಬ್ಬರಿ, ಸಕ್ಕರೆ, ಹಾಗೆ ಸಕ್ಕರೆ ಸೇರುವಂಥ ಈ ಅಂತ ಕಲ್ಲು ಸಕ್ಕರೆ, ಜೀರಿಗೆ ಮಿಠಾಯಿ ಹೀಗೆ ಸೇರಿಸಿ ಎಳ್ಳು ಬೆಲ್ಲವನ್ನು ನಾನು ರೆಡಿ ಮಾಡಿದ್ದೀನಿ. ಏನಿದು ಮಕರ ಸಂಕ್ರಾಂತಿ ಅಂತ ಹೇಳಿದ್ರೆ, ಈ ಸುಗ್ಗಿ ಕಾಲವೂ ಆಗಿರೋದ್ರಿಂದ ವರ್ಷ ಪೂರ್ತಿ ಬೆವರು ಸುರಿಸಿ ಅನ್ನದಾತ ಬೆಳೆದ ಬೆಳೆಗೆ ಬೆಲೆ ಸಿಕ್ಕುವ ಕಾಲ ಅಂತ ಹೇಳ್ಬೋದು. ಇದು ಹೆಚ್ಚಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗ್ತದೆ. ಪೈರು ತೆಗೆಯೋ ಸಂದರ್ಭದಲ್ಲಿ ಆಚರಿಸಲಾಗುವ ಈ ಸಂಕ್ರಾಂತಿ ಹಬ್ಬ ಸಮೃದ್ಧಿಯ ಸಂಕೇತ ಕೂಡ ಆಗಿದೆ. ಇದು ಜನವರಿಯಲ್ಲಿ ನಡೆಯೋದ್ರಿಂದ ಚಳಿಗಾಲ ಹೆಚ್ಚಿರ್ತದಲ್ವಾ, ದೇಹದ ಉಷ್ಣತೆಯನ್ನು ಹೆಚ್ಚಿಸ್ಲಿಕ್ಕೋಸ್ಕರ ಎಳ್ಳು ಮತ್ತು ಬೆಲ್ಲವನ್ನು ಮೇಯ್ನಾಗಿ ಸೇರಿಸೋದು. ಹಾಗಾಗಿ ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ ತಿಳಿಸುತ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತಿದ್ದೀನಿ. ಬಾಯ್.